ನಮಸ್ಕಾರ ಎಲ್ರಿಗೂ. ನೀವೇನಾದರೂ ಹೊಸದಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ವ್ರತಕ್ಕೆ ಬೇಕಾಗುವ ಪ್ರತಿಯೊಂದು ವಸ್ತುಗಳನ್ನ ಕೂಡ ನಾನು ಇಲ್ಲಿ ಹೇಳಿದ್ದೀನಿ. ಅದನ್ನು ನೋಡಿಕೊಂಡು ಪೂಜೆಗೆ ಬೇಕಾದಂಥ ವಸ್ತುಗಳನ್ನ ಮನೆಗೆ ತರ್ಬೋದು ನೀವು. ಹಾಗಿದ್ರೆ ಬನ್ನಿ ವಿಡಿಯೋ ಮುಂದುವರಿಸೋಣ. ಮೊದಲನೇದಾಗಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ವ್ರತ ಅಂತ ಆಚರಣೆ ಮಾಡಬೇಕು. ಇದೊಂದು ಹಬ್ಬ ಅಲ್ಲ, ಎಲ್ಲರೂ ಗಮನ ಇಟ್ಟು ಕೇಳ್ಕೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ವ್ರತ. ಈ ವ್ರತವನ್ನು ಯಾರಾದರೂ ಮಾಡ್ಬೋದು. ಆದರೆ ಹೊಸದಾಗಿ ಮಾಡೋರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಇನ್ನು ವರಮಹಾಲಕ್ಷ್ಮಿ ಆವಾಗಲಿಂದ ಮಾಡ್ಕೊಬಂದಿರೋರ್ಗೂ ಸ್ವಲ್ಪ ಯಾವ ವಸ್ತುಗಳನ್ನೆಲ್ಲ ತಗೋಬೇಕು ಅಂತ ಕೂಡ ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಪ್ರತಿಯೊಂದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಈ ವರಮಹಾಲಕ್ಷ್ಮಿ ವ್ರತ ಒಂದು ವ್ರತದ ಆಚರಣೆ ಅಂದರೆ ಭಕ್ತಿಯಿಂದ ಕೂಡಿರಬೇಕೇ ಹೊರತು ಆಡಂಬರದಿಂದ ಅಲ್ಲ. ಆಡಂಬರ ಅಂತ ಹೇಳಿದ್ರೆ ಲಕ್ಷ್ಮಿ ಒಪ್ಪಲ್ಲ. ವರಮಹಾಲಕ್ಷ್ಮಿ ವ್ರತ ಮಾಡಲು ಮೊದಲು ನಿಮಗೆ ಒಂದು ತಾಮ್ರ ಅಥವಾ ಹಿತ್ತಾಳೆ ಚೊಂಬು ಬೇಕಾಗುತ್ತೆ, ಅಥವಾ ಒಂದು ಬಿಂದಿಗೆ ತಗೋಬೋದು. ನೀವು ತಾಮ್ರ ಅಥವಾ ಹಿತ್ತಾಳೆ ತಗೊಳ್ಳಿ, ಅದು ಬಿಟ್ಟರೆ ಬೆಳ್ಳಿಯಾದರೂ ತಗೋಬೋದು, ತೊಂದರೆ ಏನಿಲ್ಲ. ಇನ್ನು ಎರಡು ದೀಪ ಬೇಕಾಗುತ್ತೆ. ಸೀರೆ ಉಡಿಸೋರು ಒಂದು ಸೀರೆ ತಗೊಳ್ಳಿ, ಅದರಲ್ಲಿ ಬ್ಲೌಸ್ ಪೀಸ್ ಕೂಡ ಇರಬೇಕು. ಜೊತೆಗೆ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ ತಗೋಬೇಕು. ಇನ್ನು ಗ್ರಂಥಿಗೆ ಅಂಗಡೀಲಿ ನೀವು ಏನೆಲ್ಲ ತಗೋಬೇಕು ಅಂತ ಹೇಳಿದ್ರೆ ಅರಿಶಿನ, ಕುಂಕುಮ, ಪಚ್ಚಕರ್ಪೂರ, ಜವಾದು. ಇದು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತು. ಇದು ಒಂಥರ ಪೌಡ್ರ್ ಥರ ಸಿಗುತ್ತೆ ನಿಮಗೆ, ತುಂಬ ಪರಿಮಳದಿಂದ ಕೂಡಿರುತ್ತೆ. ಇನ್ನು ಅಕ್ತಾರು, ಅಕ್ತಾರು ಅಂತ ಹೇಳಿದ್ರೆ ಒಂದು ಚಿಕ್ಕ ಸೆಂಟ್ ಬಾಟ್ಲು ಥರ ಇರುತ್ತೆ. ಇನ್ನು ಗೋಮತಿ ಚಕ್ರ 5, ಲಕ್ಷ್ಮಿ ಕವಡೆ 5, ಕೆಂಪು ಗುಲಗಂಜಿ 21 ಅಥವಾ 54. ಕೆಂಪು ಗುಲಗಂಜಿ ಲಕ್ಷ್ಮೀ ದೇವ್ರನ್ನ ಆಕರ್ಷಣೆ ಮಾಡುತ್ತೆ, ಅಂದರೆ ಧನಾಕರ್ಷಣೆ ಆಗುತ್ತೆ. ಅದ್ರ ಜೊತೆಗೆ ವೈಟ್ ಗುಲಗಂಜಿ ಕೂಡ ತಗೋಬೋದು. ಬಜೆ ಪೀಸ್ ಒಂದು ತಗೊಳ್ಳಿ, ಅರಿಶಿಣದ ಕೊಂಬು 12ರಿಂದ 15 ತಗೊಳ್ಳಿ, ಒಣ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಲು ಸಕ್ಕರೆ, ಲಾವಂಚ. ನಿಮಗೆ ಬಜೆ ಲಕ್ಷ್ಮೀ ದೇವ್ರನ್ನ ಆಕರ್ಷಣೆ ಮಾಡುತ್ತೆ, ಅಂದರೆ ಧನಾಕರ್ಷಣೆ ಇದರಿಂದ ಕೂಡ ಆಗುತ್ತೆ. ಅದ್ರ ಜೊತೆಗೆ ಅರಿಶಿಣದ ಕೊಂಬು ನಿಮಗೆ ಕಂಕಣ ಕಟ್ಟೋಕ್ಕೆ ಬೇಕಾಗುತ್ತೆ. ಅದ್ರ ಜೊತೆಗೆ ಲಕ್ಷ್ಮೀ ದೇವರಿಗೆ ಚಿನ್ನದ ತಾಳಿ ಇಲ್ಲದಿದ್ದರೆ ಅದನ್ನ ನೀವು ಅರಿಶಿಣದ ಕೊಂಬನ್ನು ಕೂಡ ಕಟ್ಬೋದು. ನಂತರ ಒಣ ಖರ್ಜೂರ, ಇದೆಲ್ಲ ಕಳಶಕ್ಕೆ ಹಾಕೋಕ್ಕೆ ಬೇಕಾಗುತ್ತೆ. ಪಂಚಫಲ ಅಂತ ಹೇಳ್ತೀವಿ. ಒಣ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಲ್ಲು ಸಕ್ಕರೆ, ಲಾವಂಚ. ನೀವು ಅರಿಶಿಣದ ಕೊಂಬು ತಗೊಳ್ಳೋತ್ತಿಗೆ ಸ್ವಲ್ಪ ಜಾಗ್ರತೆಯಿಂದ ತಗೊಳ್ಳಿ. ಕಾರಣ ಏನು ಅಂತ ಹೇಳಿದ್ರೆ ಅದರಲ್ಲಿ ಬೇರುಗಳಿರಬೇಕು. ಬರೀ ಸಿಂಗಲ್ ಒಂದು ಪ್ಲೈನಾಗಿರೋಂಥದ್ದು ತಗೋಬಾರ್ದು. ಬೇರುಗಳು ಆ ಕಡೆ ಈ ಕಡೆ ಎಲ್ಲ ಬೇರುಗಳಿರಬೇಕು, ಅದು ಮಾತ್ರ ಶ್ರೇಷ್ಠವಾದದ್ದು.
ಇನ್ನದು ಎಲ್ಲೂ ಮುರಿದಿರಬಾರ್ದು ಅಥವಾ ತೂತು ತೂತು ಈ ಥರ ಎಲ್ಲ ಏನು ಇರಬಾರ್ದು. ಅರಿಶಿಣ ಕೊಂಬನ್ನು ಮಾತ್ರ ನೋಡಿಬಿಟ್ಟು ಜಾಗ್ರತೆಯಿಂದ ತಗೊಳ್ಳಿ. ಇನ್ನು ಡ್ರೈ ಫ್ರೂಟ್ಸಲ್ಲಿ ನಿಮಗೆ ಒಣ ಖರ್ಜೂರ, ಅದರೊಳಗೆ ಹುಳ ಇರುತ್ತೆ, ಹಾಗಂತ ಅದನ್ನ ಓಪನ್ ಮಾಡಿ ನೋಡೋಕ್ಕಾಗಲ್ಲ. ಸ್ವಲ್ಪ ಫ್ರೆಶ್ ಆಗಿರೋಂಥ ಒಣ ಖರ್ಜೂರನ ತಗೊಳ್ಳಿ. ಹಳೇದೆಲ್ಲ ಈಗ ಅಂದರೆ ಸೀಸನ್ ಅಲ್ವಾ, ಎಲ್ಲ ಏನು ಮಾಡ್ತಾರೆ ಒಟ್ಟೊಟ್ಟಿಗೆ ಹಾಕಿ ಮಾರ್ತಾ ಇರ್ತಾರೆ. ಅದಕ್ಕೆ ನೀವು ಅದನ್ನ ಆಯ್ಕೋಬೇಕಾಗುತ್ತೆ. ಆಯ್ಕೊಂಡು ನಂತರ ನೀವು ಅದನ್ನ ತಗೊಳ್ಳಿ. ಬಟ್ಲಡಿಕೆ ನಿಮಗೆ ಇದು ಗಣೇಶ ಪೂಜೆಗೆ ಬೇಕಾಗುತ್ತೆ. ನಂತರ ಮಡ್ಲಕ್ಕಿ ಇಡೋಕ್ಕೂ ಕೂಡ ಬಟ್ಲಡಿಕೆ ಬೇಕಾಗುತ್ತೆ. ನಂತರ ವೀಳ್ಯದೆಲೆ, ಚೆನ್ನಾಗಿರೋ ವೀಳ್ಯದೆಲೆಗಳನ್ನ ಆರಿಸ್ಕೊಂಡು ತಗೊಳ್ಳಿ. ಇನ್ನು ಅಡಿಕೆ, ಇದು ನಿಮಗೆ ಅರಿಶಿಣ ಕುಂಕುಮ ಕೊಡೋಕ್ಕೆ ಬೇಕಾಗುತ್ತೆ. ಇನ್ನು ಲವಂಗ, ಏಲಕ್ಕಿ, ಬಳೆಗಳು, ತೆಂಗಿನಕಾಯಿಗಳು ಒಂದು 5-10 ತೆಂಗಿನಕಾಯಿಗಳು ತಗೊಳ್ಳಿ. ನೆಕ್ಸ್ಟು ಗೆಜ್ಜೆ ವಸ್ತ್ರ, 2 ನೆಲ್ಲಿಕಾಯಿ ತಗೊಳ್ಳಿ. ನೆಲ್ಲಿಕಾಯಿ ಯಾಕೆ ಅಂತ ಹೇಳಿದ್ರೆ ನೆಲ್ಲಿಕಾಯಿ ತುಪ್ಪದ ದೀಪ ಹಚ್ಚಿ ಅದರಿಂದ ನಿಮಗೆ ಸಾಕಷ್ಟು ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ. ನಾನು ಇದನ್ನೆಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಬರೀ ಏನೇನು ಬೇಕು ಸಾಮಗ್ರಿಗಳು ಅಂತ ಮಾತ್ರ ಹೇಳ್ತಾ ಇದ್ದೀನಿ. ಇನ್ನು 6 ಪೀಸ್ ಕೊಬ್ಬರಿ ಬಟ್ಲು ತಗೊಳ್ಳಿ. ಹಾಗೆ ಬೆಲ್ಲ ಕೂಡ ತಗೊಳ್ಳಿ. ಅಚ್ಚ ಬೆಲ್ಲ ತಗೋಬೇಕು, ಉಂಡೆ ಬೆಲ್ಲ ತಗೋಬೇಡಿ. ಇನ್ನು ಏಕಾಕ್ಷಿ ನಾರು ಅಂತ ಸಿಗುತ್ತೆ, ಇದು ಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಹಾಗೆ ಗೆಜ್ಜೆ ವಸ್ತ್ರ ಕೂಡ ತಗೊಳ್ಳಿ. ದೀಪದ ಬತ್ತಿ, ತುಪ್ಪದ ಬತ್ತಿ, ಅಗರಬತ್ತಿಗಳು, ಕರ್ಪೂರ, ಧೂಪದ ಬತ್ತಿ ಅಥವಾ ಪುಡಿ ಸಾಂಬ್ರಾಣಿ ತಗೊಳ್ಳಿ. ಪನ್ನೀರ್ ಒಂದು ಬಾಟ್ಲು ತಗೊಳ್ಳಿ. ಅಷ್ಟಗಂಧ ಅಂತ ಸಿಗುತ್ತೆ, ಅಷ್ಟಗಂಧ ತಗೊಳ್ಳಿ. ಶ್ರೀಗಂಧ ಕಾಯಿನ್ ಬರುತ್ತೆ, ಅಥವಾ ನಿಮ್ಮ ಹತ್ರ ಶ್ರೀಗಂಧದ್ದು ಒಂದು ಪೀಸ್ ಇದ್ದರೆ ಅದನ್ನ ಬೇಕಾದ್ರೆ ತೆಗೆದ್ಬಿಟ್ಟು ನೀವು ಗಂಧ ಮಾಡ್ಕೋಬೋದು. ಇನ್ನು 5 ಎಳೆ ಅಥವಾ 3 ಎಳೆ ದಾರ ಉಂಡೆ ತಗೋಬೇಕಾಗುತ್ತೆ. ನಿಮಗೆ ದೀಪ ಹಚ್ಚೋಕ್ಕೆ ತುಪ್ಪ, ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ, 3 ಬಗೆಯ ಎಣ್ಣೆಗಳನ್ನ ತಗೋಬೇಕು. ವರಮಹಾಲಕ್ಷ್ಮಿ ಹಬ್ಬದ ದಿನ ಕುಬೇರ ಪೂಜೆ ಮಾಡಿದ್ರೂ ಕೂಡ ನಿಮಗೆ ಕುಬೇರನ ಕೃಪಾ ಕಟಾಕ್ಷ ಸಿಗುತ್ತೆ. ಲಕ್ಷ್ಮೀ ಸಹಿತ ಕುಬೇರ ಕಟಾಕ್ಷ ಕೂಡ ನಿಮಗೆ ಸಿಗುತ್ತೆ. ಆದ್ದರಿಂದ ನೀವು ಗಂಧಿ ಅಂಗಡೀಲಿ ಸಿಗುತ್ತೆ, ಹಸಿರು ಬಣ್ಣದ ಕುಂಕುಮ ಅಂತ ಹೇಳಿ ಕೊಡ್ತಾರೆ, ಹಸಿರು ಬಣ್ಣದಲ್ಲಿರುತ್ತೆ, ಅದು ಕುಬೇರನಿಗೆ ಸಂಬಂಧಪಟ್ಟಿದ್ದಾಗಿದೆ. ಹಾಗೆ ನೀವು ಈಗ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಾ, ಕುಬೇರ ಮಂತ್ರ ಕೂಡ ಇದೆ. ಅದನ್ನ ನೀವು 108 ಸರಿ ಕೂಡ ಹೇಳ್ಕೊಬೋದು ಪೂಜೆ ಎಲ್ಲ ಮುಗಿದ ನಂತರ. ಇನ್ನು ಹಣ್ಣುಗಳ ವಿಚಾರಕ್ಕೆ ಬಂದರೆ 5 ಥರದ ಹಣ್ಣುಗಳು, 9 ಥರದ ಹಣ್ಣುಗಳು ಅಥವಾ 16 ಥರದ ಫಲಗಳು, ನಿಮಗಿಷ್ಟ ಬಂದಷ್ಟು ಫಲಗಳು ಇಡ್ಬೋದು. ಮುಖ್ಯವಾಗಿ ನೀವು ದಾಳಿಂಬೆಯನ್ನು ಇಡಬೇಕಾಗುತ್ತೆ ಮತ್ತು ಸೀತಾಫಲ ಕೂಡ ಇಡಬೇಕಾಗುತ್ತೆ. ಕಾರಣ ಏನು ಅಂತೇಳಿದ್ರೆ ಲಕ್ಷ್ಮೀ ದೇವಿಗೆ ಹೆಚ್ಚು ಬೀಜ ಇರುವಂತಹ ಹಣ್ಣುಗಳು ಅಂದರೆ ದಾಳಿಂಬೆ, ಸೀತಾಫಲ, ಆಮೇಲೆ ಸೀಬೆ ಹಣ್ಣು ಅಂತ ಹೇಳ್ತಾರೆ, ಅದೆಲ್ಲ ಕೂಡ ತುಂಬ ಇಷ್ಟ. ಆದ್ದರಿಂದ ಇವುಗಳ ಜೊತೆಗೆ ನೀವು ಎಷ್ಟೇ ಬಗೆಯ ಹಣ್ಣುಗಳನ್ನ ಕೂಡ ಇಡ್ಬೋದು. ಇನ್ನು ಹೂಗಳ ವಿಷಯಕ್ಕೆ ಬಂದರೆ ಘಮ ಬರುವಂಥ ಅಂದರೆ ಪರಿಮಳ ಬರುವಂತಹ ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಆಮೇಲೆ ರೋಸ್ ಹೂವುಗಳು, ಕೆಂಪು ರೋಸ್ಗಳು ಬರುತ್ತಲ್ಲ ಅದು, ಆಮೇಲೆ ಕನಕಾಂಬರ, ಸುಗಂಧರಾಜ ಇಂಥವು ಇಡ್ಬೋದು. ಕಟ್ಟಿರುವಂಥ ಹೂವಾಗಲಿ ಅಥವಾ ಹಾರನೇ ಆಗಲಿ ಲಕ್ಷ್ಮೀ ದೇವರಿಗೆ ಅರ್ಪಣೆ ಮಾಡ್ಬೋದು. ಜೊತೆಗೆ ತಾವರೆ ಹಾರಗಳನ್ನ ಕೂಡ ಅರ್ಪಣೆ ಮಾಡ್ಬೋದು. ಇನ್ನು ಬಿಡಿ ಹೂವು, ಅದು 5 ಥರದಾಗಿರ್ಬೋದು ಅಥವಾ 9 ಥರ ಬಿಡಿ ಹೂವುಗಳು. ಮತ್ತು ಪತ್ರೆಗಳು ಅಂತ ಸಿಗುತ್ತೆ. ನೀವು ತುಳಸಿ ಮತ್ತು ಬೇವಿನ ಪತ್ರೆಗಳನ್ನ ಬಿಟ್ಟು ಬೇರೆ ಯಾವ ಪತ್ರೆ ಸಿಕ್ಕಿದ್ರೂ ನೀವು ಅದನ್ನ ದೇವಿಗೆ ಅರ್ಚನೆ ಮೂಲಕ ಅರ್ಪಿಸ್ಬೋದು. ಇನ್ನು ತಾವರೆ ಹೂವುಗಳು 3 ಬೇಕಾಗುತ್ತೆ. 2 ಕೈಯಲ್ಲಿ ಹಿಡ್ಕೊಂಡಿರೋ ಥರ ನೀವು ಸೆಟ್ ಮಾಡಿ ಇಡ್ಬೋದು, ಜೊತೆಗೆ ಒಂದು ಕಳಶದ ಬುಡದಲ್ಲಿ ಇಡ್ಬೋದು. ತಾವರೆ ಹೂಗಳನ್ನ ಯಾವುದೇ ಕಾರಣಕ್ಕೂ ಲಕ್ಷ್ಮಿಯ ತಲೆಯ ಮೇಲೆ ಇಡಬಾರ್ದು. ಲಕ್ಷ್ಮಿ ತಾವರೆ ಮೇಲೆ ಕೂತಿರ್ತಾರೆ ಹೊರತು ತಲೆ ಮೇಲೆ ಇರಿಸ್ಕೊಂಡಿರಲ್ಲ, ಕೈಲಿ ಹಿಡ್ಕೊಂಡಿರ್ತಾರೆ. ಇನ್ನು ಅಲಂಕಾರದ ಹೂಗಳು ನೀವು ಯಾವ್ದಾದ್ರು ತಗೋಬೋದು. ನೆಕ್ಸ್ಟು ತೋರಣ ಹಾಕೋಕ್ಕೆ ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ನಂತರ ಬಾಳೆಕಂಬ 2 ಬೇಕಾಗುತ್ತೆ. ಇದಿಷ್ಟು ಪೂಜೆಗೆ ಬೇಕಾದಂಥ ಹೂವುಗಳು ಮತ್ತು ತೋರಣಗಳ ಬಗ್ಗೆ ನಾನು ಹೇಳಿದ್ದೀನಿ. ಇನ್ನು ತಿಂಡಿಗಳ ಬಗ್ಗೆ, ತಿಂಡಿಗಳ ವಿಚಾರ ನೋಡೋದಾದರೆ ಕೆಲವರಿಗೆ ಸಮಯದ ಅಭಾವ ಇರುತ್ತೆ. ಅವ್ರೇನು ಮಾಡ್ತಾರೆ, ರೆಡಿಮೇಡ್ ತಿಂಡಿಗಳನ್ನ ತಂದಿಡ್ತಾರೆ. ಬಹಳಷ್ಟು ಮಂದಿ ತಾವೇ ಮನೆಯಲ್ಲಿ ಮಾಡಿರೋಂತಹ ತಿಂಡಿಗಳನ್ನ ದೇವರಿಗೆ ನೈವೇದ್ಯವಾಗಿ ಅರ್ಪಿಸ್ತಾರೆ. ಆದ್ದರಿಂದ ನೀವು ಅಂಗಡಿಯಿಂದಾದರೂ ತಗೊಬನ್ನಿ ಅಥವಾ ನೀವೇ ಮಾಡಿದ್ರೂ ಕೂಡ 5 ಅಥವಾ 9 ಥರದ ತಿಂಡಿಗಳು, ಅಕ್ಕಿಯಿಂದ ಮಾಡಿದಂಥ ಚಕ್ಕುಲಿಗಳು, ನಿಪ್ಪಟ್ಟು, ಕೋಡುಬಳೆ, ಕರ್ಜಿಕಾಯಿ, ಎಳ್ಳು ಕಿಚಡಿ ಅಂತ ಹೇಳ್ತಾರೆ ಇದನ್ನ. ಇದು ಲಕ್ಷ್ಮೀ ದೇವರಿಗೆ ತುಂಬ ಪ್ರೀತಿಯಾದಂಥದ್ದು. ಆದ್ದರಿಂದ ಎಲ್ಲರೂ ಎಳ್ಳು ಕಿಚಡಿಯನ್ನು ಮಾಡಿಡಿ. ಇನ್ನು ಪೂರಿ ಉಂಡೆ, ರವೆ ಉಂಡೆ, ಇನ್ನು ಮನೆಯಲ್ಲೇ ಮಾಡಿದಂಥ ಹೋಳಿಗೆ, ಗಸಗಸೆ ಪಾಯಸ ಅಥವಾ ಹೆಸರುಬೇಳೆ ಪಾಯಸ ಯಾವುದಾದ್ರೂ ಇಡ್ಬೋದು. ವರಮಹಾಲಕ್ಷ್ಮಿ ವ್ರತಕ್ಕೆ ಬೇಕಾಗುವಂಥ ಪೂಜಾ ಸಾಮಗ್ರಿಗಳ ಬಗ್ಗೆ ನಾನು ಎಲ್ಲನೂ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಒಂದು ಚೀಟೀಲಿ ಬರ್ಕೊಂಡು ಹೋಗ್ಬೋದು. ನಾನು ಅದಕ್ಕೆ ಕಾಲಮ್ ಬೈ ಕಾಲಮೇ ಹೇಳಿದ್ದೀನಿ. ಒಂದು ಗ್ರಂಥಿ ಅಂಗಡಿಯಲ್ಲಿ ಏನೆಲ್ಲ ಸಿಗುತ್ತೆ ಅದನ್ನೆಲ್ಲ ಕೂಡ ಒಂದು ಫಸ್ಟ್ ಹೇಳಿದ್ದೀನಿ, ಅದು ರೈಟಿಂಗಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ. ಅದನ್ನ ಒಂದು ಚೀಟೀಲಿ ಬರ್ಕೊಳ್ಳಿ. ಇನ್ನು ಹಣ್ಣುಗಳನ್ನೆಲ್ಲ ಒಂದು ಚೀಟೀಲಿ ಬರ್ಕೊಳ್ಳಿ, ಹೂಗಳನ್ನೆಲ್ಲ ಇನ್ನೊಂದು ಚೀಟೀಲಿ ಬರ್ಕೊಂಡ್ರೆ ನಿಮಗೆ ತರೋದಕ್ಕೆ ಈಸಿ ಆಗುತ್ತೆ. ಸುಮ್ಮನೆ ನೀವು ಆ ಅಂಗಡಿ ಈ ಅಂಗಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಓಡಾಡೋ ಬದಲು ಒಂದು ಸಲ ನೀಟಾಗಿ ಒಂದೊಂದನ್ನೇ ಮುಗಿಸ್ಕೊಂಡ್ರೆ ನಿಮಗೂ ಈಸಿ ಆಗುತ್ತೆ. ಆದ್ದರಿಂದ ನಾನು ಸಪ್ರೇಟ್ ಸಪ್ರೇಟಾಗಿ ಹೇಳಿದ್ದೀನಿ.
ಇನ್ನು ಅರಿಶಿಣದ ಕೊಂಬು ಮತ್ತು ಒಣ ಖರ್ಜೂರ, ನಿಮಗೆ ಅರಿಶಿಣ ಕುಂಕುಮಕ್ಕೆ ಯಾರನ್ನ ಮುತ್ತೈದೆಯರನ್ನ ಕರಿತೀರಾ ಅವ್ರಿಗೆ ಕೊಡೋಕ್ಕೆ ಬೇಕಾಗುತ್ತೆ. ಅದು ನಿಮ್ಮ ಕ್ವಾಂಟಿಟಿಗೆ ನೋಡಿ ತಕ್ಕಂತೆ ನೀವು ತಗೋಬಹುದು. ಆಮೇಲೆ ದೇವರ ನೈವೇದ್ಯಕ್ಕೆ ಏನೆಲ್ಲ ಬೇಕು ಅಂತ ಕೂಡ ಹೇಳಿದ್ದೀನಿ. ಅದನ್ನ ನೀವು ರೇಷನ್ ಅಂಗಡೀಲಿ ನೀವೇನೇನು ಮಾಡ್ತೀರಾ ಅಂತ ನೋಡಿಕೊಂಡು ಅದನ್ನ ತಗೊಳ್ಳಿ. ಏನೇನು ಮಾಡ್ಬೋದು ತಿಂಡಿ ಈ ಥರ ಇಡ್ಬೋದು ಅಂತ ಮಾತ್ರ ಹೇಳಿದ್ದೀನಿ. ಇಷ್ಟಿಷ್ಟು ಕ್ವಾಂಟಿಟಿ ಅಂತ ಹೇಳಿಲ್ಲ. ಆಮೇಲೆ ಇದೇ ಥರದ್ದು ಮಾಡಬೇಕು ಅಂತ ಹೇಳಿಲ್ಲ. ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಬೋದು. ಆದ್ದರಿಂದ ಅದು ನಿಮಗೆ ಬಿಟ್ಟಿದ್ದು. ಇನ್ನು ಬ್ಲೌಸ್ ಪೀಸ್ಗಳು ಅಷ್ಟೇ, ಹಾಗೆ ತೆಂಗಿನಕಾಯಿಗಳು ಅಷ್ಟೇ. ನೀವು ಬ್ಲೌಸ್ ಪೀಸ್ಗಳನ್ನ ಅಥವಾ ತೆಂಗಿನಕಾಯಿಗಳನ್ನ ಇಟ್ಟು ಕೊಟ್ಟರೆ ತುಂಬಾ ಒಳ್ಳೆಯದು. ಬಟ್ ಅವರವರ ಶಕ್ತಿ ಅನುಸಾರ ಕೊಡೋಕ್ಕೆ ಆಗೋರು ಪೂರ್ಣ ಫಲ ಇಟ್ಟೇ ಕೊಡ್ಬೋದು, ತೊಂದರೆ ಇರಲ್ಲ. ಅಕಸ್ಮಾತು ಬ್ಲೌಸ್ ಪೀಸು ತೆಂಗಿನಕಾಯಿ ಕೊಡೋಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನೀವು ಬಾಳೆಹಣ್ಣು, ಎಲೆ ಅಡಿಕೆ ಮತ್ತು ನಾನಿನ್ನೂ ಕೆಲವು ವಿಚಾರಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಅದನ್ನ ಇಟ್ಟು ಅದನ್ನೆಲ್ಲ ಸೇರಿಸಿ ಕೊಡ್ಬೋದು. ಆದ್ದರಿಂದ ತೆಂಗಿನಕಾಯಿ, ಬ್ಲೌಸ್ ಪೀಸ್ ಮತ್ತು ಒಣ ಖರ್ಜೂರ, ಅರಿಶಿಣದ ಕೊಂಬು ಕ್ವಾಂಟಿಟಿ ನೋಡಿ ನೀವೇ ಡಿಸೈಡ್ ಮಾಡಿ ತಗೋಬೇಕಾಗುತ್ತೆ. ಇದಿಷ್ಟು ನೀವು ಅಂಗಡಿಯಿಂದ ಮನೆಗೆ ತರೋಂಥ ವಸ್ತುಗಳ ಬಗ್ಗೆ ನಾನು ಹೇಳಿದ್ದೀನಿ. ಅಂದರೆ ಲಕ್ಷ್ಮೀ ವ್ರತಕ್ಕೆ ಬೇಕಾದಂಥ ಪೂಜಾ ಸಾಮಗ್ರಿಗಳ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟು ನಾವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಮನೆ ಸ್ವಚ್ಛ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ನಾನು ಹೇಳ್ಕೊಡ್ತೀನಿ. ಅದೇ ರೀತಿ ನೀವು ಮಾಡ್ಕೊಂಡು ಹೋಗ್ಬೋದು. ಇನ್ನೊಂದು ಮರ್ತಿದ್ದೆ, ರಂಗೋಲಿ ಪುಡಿ ಇರೋರು ಏನು ತಗೋಬೇಡಿ. ರಂಗೋಲಿ ಪುಡಿ ಇಲ್ಲದವರು ರಂಗೋಲಿ ಪುಡಿ ಜೊತೆಗೆ ಕಲರ್ಗಳು ಹಾಕ್ತೀನಿ ಅಂತ ಹೇಳಿದ್ರೆ ಅದು ಗ್ರಂಥಿಗೆ ಅಂಗಡಿಲೇ ಸಿಗುತ್ತೆ, ಅದು ಕೂಡ ತಗೊಳ್ಳಿ. ಇದಿಷ್ಟು ಲಕ್ಷ್ಮೀ ವ್ರತಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮೀ ವ್ರತನ ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಲಕ್ಷ್ಮೀ ದೇವ್ರನ್ನ ಯಾವ ರೀತಿ ಪೂಜೆ ಮಾಡಬೇಕು, ಇದರ ಆಚರಣೆ ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.